ಹೈ ಹಲೋ ನಮಸ್ತೆ ಕರ್ನಾಟಕ. ಇವತ್ತು ಒಂದು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಇದು ಮೇಡಮನಹಳ್ಳಿ ಡ್ಯಾಮ್ ಅಂತ. ಅಲ್ಲಿಗೆ ಶೈನಿನ ತಗೊಂಡು ರೈಡ್ ಹೋಯ್ತಾ ಇದ್ದೀನಿ. ಯಾವ ರೀತಿ ಇರ್ತದೆ ರೈಡ್ ಅನ್ನೋದನ್ನ ನೋಡಿ ಫುಲ್ ವಿಡಿಯೋದಲ್ಲಿ. ಆರ್ಚು ಆರೋಳಿ ಇಂಡಸ್ಟ್ರಿ ಏರಿಯಾಗೆ ಎಂಟ್ರಿ ಆಗೋ ಆರ್ಚ್ ಇದು. ಇನ್ನು ಈ ಕಡೆ ಹೋಯ್ತಿದೆಯಲ್ಲ, ಇದು ಆರೋಳಿಗೆ ಹೋಯ್ತದೆ ರೋಡು, ಇದು ಬಿಡದಿಗೆ ಹೋಯ್ತದೆ. ಬಿಡದಿ ಮೈಸೂರು ರೋಡ್ಗೆ ಅಟ್ಯಾಚ್ ಆಯ್ತದೆ ಈ ಒಂದು ರೋಡು. ಇದರಿಂದ ಮುಂದೆ ಬಂದರೆ ಇವಾಗ ನೆಕ್ಸ್ಟ್ ಸಿಗೋ ಊರು ಯಾವುದಂದರೆ ಅದೇ ಮೇಡ್ಮಾರ್ನಳ್ಳಿ ಅಂತ. ಇದನ್ನ ಡಬಲ್ ರೋಡ್ ಮಾಡ್ತಾವ್ರೆ ಈಗ. ಹಾರೋಹಳ್ಳಿಯಿಂದ ಈ ಕಡೆಗೆ ಒಂದು ರೋಡ್, ಅಲ್ಲೊಂದು ಸೇತುವೆ ಕನ್ಸ್ಟ್ರಕ್ಷನ್ ಆಗಿದೆ. ಅಲ್ಲಿಂದ ಡಬಲ್ ರೋಡ್ ಮಾಡ್ಕೊತ ಬರ್ತಾವ್ರೆ. ಇನ್ನು ಡಬಲ್ ರೋಡ್ ಮಾಡುವಾಗ ಈ ಕಡೆ ಈ ಕಡೆ ಕಾಂಪೌಂಡ್ಗಳನ್ನೆಲ್ಲ ಹೊಡಿಬೋದೇನೋ ನೋಡಬೇಕು, ಏನಾಯ್ತದೆ ಅಂತ. ಈ ಬಡೆ ಸಾಬ್ರದೊಡ್ಡಿ ಮತ್ತು ಮೇಡಮನಹಳ್ಳಿ ಮಧ್ಯದಲ್ಲಿರುವ ಒಂದು ಅಣೆಕಟ್ಟು ಕರಿಯಪ್ಪನವರು ರೂರಲ್ ಕಾಲೇಜ್ ಕಟ್ಟಿಸಿದಂತಹ ಕರಿಯಪ್ಪನವರು ಕಟ್ಟಿಸಿದ ಈ ಒಂದು ಡ್ಯಾಮ್ಗೆ ನಾವು ರೈಟ್ ತಿರ್ಕೋಬೇಕು. ಬಿಡದಿಗೆ ಹೋಗೋ ರೋಡ್ನಲ್ಲಿ ರೈಟಿಗೆ ತಿರ್ಕೊಂಡ್ರೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಅದು. ನೋಡಿ, ಈ ಒಂದು ಡ್ಯಾಮ್ ಹತ್ರ ಬಂದ್ಬಿಟ್ವಿ. ಓ, ಮೊನ್ನೆ ಮಳೆ ಹುಯ್ದಾಗಿಂದ ನೀರು ಜಾಸ್ತಿ ಆಗ್ಬಿಟ್ಟಿದೆ. ಮೊದಲು ಒಂದ್ಸರಿ ಬಂದಿದ್ದೆ, ಆ ವಿಡಿಯೋ ನಮ್ಮ ಚಾನಲ್ ಇದೆ. ಇವಾಗ ನೀರು ಜಾಸ್ತಿ ಆಗ್ಬಿಟ್ಟಿದೆ. ಇಲ್ಲ 2 ಅಡಿ ಕಮ್ಮಿ, ಯಾಕಂದರೆ ನೀರು ಮೇಲಿಂದ ಬೀಳೋಕ್ಕೆ. ಯಾಕಂದರೆ ಇದರಲ್ಲಿ ಫುಲ್ಲು ಇದು ತುಂಬ್ಕೊಬಿಟ್ಟಿದೆ. ಇದ್ರ ಪಕ್ಕದಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಮಡ್ಡಿ ತುಂಬ್ಕೊಬಿಟ್ಟಿದೆ. ಮಡ್ಡಿ ತುಂಬ್ಕೊಬಿಟ್ಟಿರೋದ್ರಿಂದ ನೀರು ಸ್ವಲ್ಪ ಜಾಸ್ತಿ ಬಂದರೂ ಕೂಡ ಈ ಮೇಲೆ ಹರ್ಕೊ ಹೋಯ್ತಾ ಇರ್ತದೆ. ಈ ಒಂದು ಡ್ಯಾಮ್ಗೆ 50 ವರ್ಷ ಆಗಿದೆ. 50 ವರ್ಷದ ಹಳೆಯ ಈ ಒಂದು ಮೇಡಮನಹಳ್ಳಿ ಮತ್ತು ಈ ಬಡೆಸಬರ ದೊಡ್ಡಿಗೆ ಹೋಗುವಂಥ ಮಧ್ಯದಲ್ಲಿ ಈ ಒಂದು ಡ್ಯಾಮ್ ಇದೆ. ಇದು ಈ ಒಂದು ಸೇತುವೆ ಇದೆಯಲ್ಲ, ಈ ಬ್ರಿಡ್ಜು, ಇದು ರೀಸೆಂಟಾಗಿ ಕನ್ಸ್ಟ್ರಕ್ಷನ್ ಆಗಿದೆ. ಇದು ಒಂದು 2-3 ವರ್ಷ ಆಯಿತು.
ಮೊದಲು ಬಂದಿದ್ದಾಗ ಇಷ್ಟೊಂದು ನೀರಿರಲಿಲ್ಲ, ಈಗ ನೋಡಿದ್ರೆ ಎಷ್ಟೊಂದು ನೀರು ಬಂದ್ಬಿಟ್ಟಿದೆ. ನೀರು ಇಲ್ಲಿವರೆಗೂ ಬಂದಿರಲಿಲ್ಲ, ನೀರು ಇಲ್ಲೋಗಿ ಹಿಂಗೆ ಬರ್ಬೋದಾಗಿತ್ತು, ಆದರೆ ಈಗ ನೀರು ಜಾಸ್ತಿ ಬಂದ್ಬಿಟ್ಟಿದೆ. ಇದು ರೀಸೆಂಟಾಗಿ ಈ ಒಂದು ಸೇತುವೆ ಈ ಕಡೆ ಈ ಕಡೆ ಈ ಕಡೆ ಡ್ಯಾಮೇಜ್ ಆಗಿತ್ತು. ಡ್ಯಾಮೇಜ್ ಆಗಿಬಿಟ್ಟು ನೀರು ಆಚೆ ಹೋಯ್ತಾ ಇತ್ತು. ಅದಕ್ಕೋಸ್ಕರ ಈ ಒಂದು ಕನ್ಸ್ಟ್ರಕ್ಷನ್ ಹಾಕವ್ರೆ, ಸಿಮೆಂಟ್ ಹಾಕಿ, ಇಲ್ಲಿ ಸಿಮೆಂಟ್ ಹಾಕಿ ಅಲ್ಲಿವರೆಗೂ ಸಿಮೆಂಟ್ ಹಾಕಿ ಪ್ಯಾಚಿಂಗ್ ಮಾಡವ್ರೆ, ಪ್ಯಾಚ್ ವರ್ಕ್ ಮಾಡವ್ರೆ. ಇಷ್ಟು ದೊಡ್ಡ ಡ್ಯಾಮ್ಗೆ ಇರೋದು ಇದು ಒಂದೇ ಒಂದು ಟ್ಯೂಬ್. ಈ ಒಂದು ಟ್ಯೂಬ್ನಲ್ಲಿ ನೀರು ಹೀಗೆ ಹೋಗಿ ಹಿಂಗೆ ಅಲ್ಲಿ ನೋಡ್ತಾ ಇದ್ದೀರ 2 ಪಾಯಿಂಟ್ ಅದು, ಅಲ್ಲಿಂದ ನೀರು ಆ ಕಡೆ ಹೋಗಿ ಆ ಕಡೆಯಿಂದ ಫುಲ್ಲು ಸ್ಟ್ರೈಟ್ ಹೋಯ್ತದೆ. ಸ್ಟ್ರೈಟ್ ಹೋಗಿ ಸುತ್ತಮುತ್ತ ಗದ್ದೆಗಳಿಗೆ, ತೋಟಗಳಿಗೆ, ತೆಂಗಿನ ತೋಪು, ಅಡಿಕೆ ತೋಪು ಈ ರೀತಿ ಜನ ಯೂಸ್ ಮಾಡ್ಕೋತಾರೆ. ಇವಾಗ ಯಾವ ರೀತಿ ಈ ಒಂದು ಬ್ರಿಡ್ಜ್ ಕಾಣ್ತದೆ, ಈ ಒಂದು ಡ್ಯಾಮ್ ಕಾಣ್ತದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಈ ಒಂದು ಸೇತುವೆ ಮೇಲೆ ನಿಂತ್ಕೊಂಡು ನೋಡೋವಾಗ ಈ ಒಂದು ಡ್ಯಾಮು ಯಾವ ರೀತಿ ಕಾಣ್ತದೆ ನೋಡಿ. ಅಲ್ಲಿಂದ ಹಿಡಿದು ಈ ಕಡೆವರೆಗೂ ಈ ಒಂದು ಡ್ಯಾಮು 50 ವರ್ಷದ ಹಳೆಯ ಡ್ಯಾಮ್ ಇದು. ಯಾವ ರೀತಿ ನೋಡ್ತಾ ಇದ್ದೀರಾ, ಡ್ಯಾಮ್ ಹಳೇದಾಗಿರೋ 50 ವರ್ಷ ಹಳೇದಾಗಿರೋದ್ರಿಂದ ನೋಡ್ತಾ ಇದ್ದೀರಾ ಅಲ್ಲಲ್ಲೇ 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 ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಆಗಿಬಿಟ್ಟು ಈ ಒಂದು ಬ್ರಿಡ್ಜ್ ಒಳಗಡೆ ಕಟ್ಟೋರಲ್ಲ ಅಣೆಕಟ್ಟು, ಇದ್ರ ಒಳಗಡೆನೆ ನೀರು ನೋಡ್ತಾ ಇದ್ದೀರಾ. ಅಲ್ಲಿ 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 ಅಲ್ಲಲ್ಲ ಅಲ್ಲಿ ಕಾಯ್ತಾ ಇದೆ, ಸಣ್ಣದಾಗಿ ಲೀಕ್ ಆಯ್ತಾ ಇದೆ. ಇದೇನು ಜಾಸ್ತಿ ದಿವಸ ಬರೋದಿಲ್ಲ, ಜಾಸ್ತಿ ದಿವಸ ಇದು ಬಳಕೆ ಬರೋಲ್ಲ. ಇನ್ನು ಇದು ಮಾಮ ಅಂದರೆ ಇನ್ನು 10 ವರ್ಷ ಬರೋದೇ ಡೌಟ್, ಇದು 10 ವರ್ಷ ಬರೋದೇ ಡೌಟು. ಯಾವ ರೀತಿ ಕಟ್ಟೋ ಗೊತ್ತಿಲ್ಲ. 50 ವರ್ಷ ಆಗಿದೆ, ಇನ್ನೇನು ಮಾಡ್ತಾರೆ. ಬಿಸಿಲು, ಮಳೆ, ಗಾಳಿ, ನೀರು ತಡ್ಕೊಳಕ್ಕಾಗೋದಿಲ್ವಲ್ಲ.
ಆಗಲೇ ಅಲ್ಲಿಂದ ನೋಡಿದ್ರಿ, ಈಗ ಎಲ್ಲಿಂದ ನೋಡ್ತಾ ಇದ್ದೀರಾ? ಈ ಒಂದು ವ್ಯೂ ನೋಡಿ. ಅಲ್ಲಿಂದ ನೋಡಿದಾಗ ಒಂದು ಬೇರೆ ರೀತಿ ವ್ಯೂ, ಈಗ ಇಲ್ಲಿಂದ ನೋಡ್ತಾ ಇರುವಾಗ ಇನ್ನೊಂದು ರೀತಿಯ ವ್ಯೂ ಸಿಗ್ತದೆ ನೋಡಿ. ಒಂದು ಬಾತ್ಕೋಳಿ ನೀರಿನಲ್ಲಿ ಹೋಯ್ತಾ ಇದೆ. ಫುಲ್ಲು ಸೇತುವೆ 50 ವರ್ಷ ಆಯ್ತಾ ಗೊತ್ತಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ಬಿಟ್ಟಿದೆ. ಅದಕ್ಕೆ ಇಲ್ಲೆಲ್ಲ ಪ್ಯಾಚ್ ವರ್ಕ್ ಮಾಡವ್ರೆ, ಆದಷ್ಟು ಟ್ರೈ ಮಾಡವ್ರೆ ಪಂಚಾಯತಿಯರು. ಇದ್ರ ಮೇಲೆ ಇವತ್ತು ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಇದು ಗ್ರೀನ್ ಬೆಲ್ ಹೈಸ್ಕೂಲ್ ನೋಡ್ತಾ ಇದ್ದೀರಾ, ಸುತ್ತ ಗಿಡ ಮರಗಳೇ ತುಂಬೋಗಿದೆ. ಅದರ ಮಧ್ಯದಲ್ಲಿ ಒಂದು ಗ್ರೀನ್ ಬೆಲ್ ಹೈಸ್ಕೂಲ್ನ ಕಟ್ಟವ್ರೆ. ನೋಡ್ತಾ ಇದ್ದೀರಾ, ಗ್ರೀನ್ ಬೆಲ್ ಹೈಸ್ಕೂಲ್ನಂತ ಒಂದು ಬಸ್ಗಳಿವು, ಸ್ಕೂಲ್ ಬಸ್. ಹೀಗೆ ಹೋದರೆ ಬಡೆ ಸಬ್ರ ದೊಡ್ಡಿಗೆ ಹೋಗಿ ಅಲ್ಲಿಂದ ಗಬ್ಬಾಡಿ ಹೋಗಿ ಹಂಗೆ ಬೆಂಗಳೂರು ರೋಡ್ ಬೀಳ್ತದೆ. ಇದು ಈ ಕಡೆ ಮೇಡಮರನಹಳ್ಳಿ, ಈ ರೀಸೆಂಟಾಗಿ ಕನ್ಸ್ಟ್ರಕ್ಷನ್ ಆಗಿರುವಂತಹ ಬ್ರಿಡ್ಜ್ ಇದು. ಈ ಒಂದು ನೀರು ಇಲ್ಲಿ ಬಿದ್ದಿದ್ದ ನೀರು ನೆಲಕ್ಕೆ ಧುಮುಕಿ ನೆಲ ಬಗೆಯಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಏನು ಮಾಡವ್ರೆ ನೋಡ್ತಾ ಇದ್ದೀರಾ, ಸಿಮೆಂಟ್ ತೊಟ್ಟಿ ಟೈಪ್ ಮಾಡವ್ರೆ. ಇಲ್ಲಿಂದ ಬಿದ್ದಿದ್ದ ನೀರು ಜಲಪಾತದ ರೀತಿ ಇಲ್ಲಿಂದ ಬಿದ್ದಿದ್ದ ನೀರು ಏನು ಮಾಡ್ತದೆ, ಈ ಸಿಮೆಂಟ್ ಇಲ್ಲಿ ಕೆಳಗಡೆ ಬಿದ್ದು ಕೆಳಗಡೆಯಿಂದ ಆ ಸಿಮೆಂಟ್ಗಳು ಮಾಡವ್ರೆ ನೋಡಿ, ಸಿಮೆಂಟು ಕಲ್ಲುಗಳು, ಆ ಒಂದು ಕಲ್ಲುಗಳಲ್ಲಿ ಸಂದಿಲಿ ನುಗ್ಗಿ ಅಲ್ಲಿಂದ ಹಾಗೆ ಅಲ್ಲಿ ಸಿಮೆಂಟ್ ಹಾಕವ್ರೆ ಫುಲ್ಲು. ಅದರಲ್ಲಿ ಹೀಗೆ ಹಿಂಗೆ ಹರ್ಕೊ ಹೋಯ್ತದೆ. ಇನ್ನು ಅದರಿಂದ ಆಚೆಗೆ ಮಣ್ಣು, ಆ ಒಂದು ಮಣ್ಣಲ್ಲಿ ಇದ್ರ ಮೇಲಿಂದ ಬಿದ್ದಿದ್ದು ಫೋರ್ಸ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಈ ರೀತಿ ಹಾಕವ್ರೆ. ನಮಗೆ ಅಣೆಕಟ್ಟು ಕಟ್ಟುವಾಗ ಈ ಒಂದು ಬೋರ್ಗಲ್ಲು ಅಡ್ಡ ಬಂದಿದೆ. ಇದನ್ನ ಹೈಟ್ ಮಾಡಿ ಇದರಲ್ಲಿ ಫುಲ್ಲು ಇಲ್ಲಿವರೆಗೂ ಮಣ್ಣು ಹಾಕವ್ರೆ. ಆದರೂ ಕೂಡ ಇದರಲ್ಲಿ ನೀರು ಬರ್ತದ ಇಲ್ವೋ ಒಂದ್ಸರಿ ಚೆಕ್ ಮಾಡಿ ನೋಡೋಣ. ಹಳೆ ಕಾಲದ ಬೋರ್ಗಲ್ಲಿದು. ಇದಕ್ಕೆ ಈ ಥರ ಒತ್ತಿದ್ರೆ ಸಾಕು, ಈ ಥರ ಕರೆಂಟಿನ ಅವಶ್ಯಕತೆ ಇಲ್ಲ, ಮನುಷ್ಯ ಶಕ್ತಿ ಒಂದು ಬೇಕಷ್ಟೇ. ಚೈನ್ ಕಳ್ಕೊಬಿಟ್ಟಿದೆ, ಅದಕ್ಕೆ ಇದರಲ್ಲಿ ನೀರು ಬರ್ತಾಯಿಲ್ಲ.
ಚೈನ್ ಕಳ್ಕೊಬಿಟ್ಟಿದೆಯಲ್ಲ, ಅದಕ್ಕೆ ಇದರಲ್ಲಿ ನೀರು ಬರ್ತಾ ಇಲ್ಲ. ನೋಡ್ತಾ ಇರ್ಬೋದು, ಮೇಲೆ ಎತ್ತಿಬಿಟ್ರೆ ಹಂಗೆ ಕುಯಿಂಕ್ ನೋಯ್ತಾಯಿದೆ, ಯಾಕಂದರೆ ಚೈನ್ ಕಳ್ಕೊಬಿಟ್ಟದೆ, ಅದಕ್ಕೋಸ್ಕರ ಇದ್ರ ಕೆಲಸ ಮಾಡ್ತಾಯಿಲ್ಲ. ಇಲ್ಲಂದಿದ್ರೆ ನೀರು ಬರೋದು, ಯಾಕಂದರೆ ಇಷ್ಟು ದೊಡ್ಡ ಡ್ಯಾಮ್ ಪಕ್ಕದಲ್ಲಿರೋ ಬೋರ್ಗಲ್ನಲ್ಲಿ ನೀರು ಇರೋದಿಲ್ವಾ, ಇರೋದು. ಆದರೆ ಏನು ಮಾಡ್ತೀರಾ, ಚೈನ್ ಕಳ್ಕೊಬಿಟ್ಟಿರೋದ್ರಿಂದ ನೀರು ಬರಲ್ತು. ಈ ಒಂದು ರೈಡ್ನಲ್ಲಿ ಮೇಡಮನಹಳ್ಳಿ ಡ್ಯಾಮ್ ಅಣೆಕಟ್ಟು, ಸುವರ್ಣಮುಖಿ ಅಣೆಕಟ್ಟನ್ನು ತೋರಿಸ್ಬೇಕಂತ ಹೇಳಿದೆ. ಅದೇ ರೀತಿ ಇದರ ಕಂಪ್ಲೀಟ್ ಡೀಟೇಲ್ಸ್ ಮತ್ತು ಇದನ್ನ ವ್ಯೂ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ವ್ಯೂ ತೋರಿಸಿದ್ದೀನಿ. ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, tata, bye bye.